ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕಲಬುರಗಿ ಜಿಲ್ಲೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ್ದಾರೆ ಮಾಂತಗೌಡ ನಂದಿಹಳ್ಳಿ. ಕಲಬೆರಕೆ ರಸಗೊಬ್ಬರ ಕಲಬೆರಕೆ ಕ್ರಿಮಿನಾಶಕ ಯೋಗ್ಯ ಇಲ್ಲದೆ ಮಾರಾಟ ಮಾಡ್ತಾ ಇದ್ದು, ಜೇವರ್ಗಿ ಮತ್ತು ಯಡ್ರಾಮಿ ಹಾಗೂ ಅಫ್ಜಲ್ಪುರ ತಾಲೂಕಿನಲ್ಲಿ ರಸಗೊಬ್ಬರ ಕೀಟನಾಶಕ ಬೇಕಾಬಿಟ್ಟಿ ಮಾರಾಟ ಮಾಡಲಾಗ್ತಾ ಇದೆ. ಇದರ ಬಗ್ಗೆ ನಾವು ಹಲವಾರು ಬಾರಿ ಜೆಡಿ ಮತ್ತು ಡಿಡಿ ಅವರಿಗೆ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗದೆ ಇರೋದು. ಆದ್ರೆ ಡಿಡಿ ಸೋಮಶೇಖರ್ ಅವರು ಐವತ್ತು ಪರ್ಸೆಂಟ್ ಕೆಮಿಕಲ್ ಹಾಗೂ ಐವತ್ತರಷ್ಟು ಯಾವುದೇ ಮಣ್ಣು ಅಥವಾ ಮರಳು ಇರುತ್ತೆ ಅಂತ ಹೇಳ್ತಾರೆ. ನಾವು ಈ ಮಣ್ಣು ಮತ್ತು ಮರಳಿನ ಬಗ್ಗೆ ಹಿಂಬರ ಕೊಡಿ ಅಂತ ಕೇಳಿದ್ರೆ ಹಿಂಬರ ಕೊಡ್ತಾ ಇಲ್ಲ. ಸಮೃದ್ಧಿ ಹದಿನೇಳು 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 ಈ ಸಮೃದ್ಧಿ ಗೊಬ್ಬರವು ಕಲಬುರಗಿಯಲ್ಲಿ ತಯಾರಾಗತ್ತೆ. ಶ್ರಾವಣ್ ಫೋಟೋಶ್ ಇದ್ದು ಅಥಣಿ ಬೆಳಗಾವಿ ಜಿಲ್ಲೆಯಲ್ಲಿ ತಯಾರಾಗತ್ತೆ. ಎರಡು ಗೊಬ್ಬರಗಳ ಚೀಲಗಳ ಬಗ್ಗೆ ಅನುಮಾನವಿದ್ದು ಸ್ಯಾಂಪಲ್ ಮಾಡುವಂತೆ ಒತ್ತಾಯಿಸಿದ್ರು. ಆದ್ರೂ ಕೂಡ ಅಧಿಕಾರಿಗಳು ಯಾವುದೇ ಕ್ಯಾರೆ ಮಾಡದೆ ಬಂಡತನ ಪ್ರವೇಶಿಸ್ತಾರೆ. ಕ್ರಿಮಿನಾಶಕ ವಿಷಯಕ್ಕೆ ಬಂದ್ರೆ ಬಯೋ ಕಂಪನಿಯ ಎಣ್ಣೆಯನ್ನ ಕಲಬುರಗಿ ಜಿಲ್ಲೆಯಾದ್ಯಂತ ಮಾರಾಟ ಮಾಡಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾರಾಟವಾಗ್ತಾ ಇದೆ.
ಏನಿಲ್ಲ ಮಣ್ಣು.
ಅದು
ಇನ್ನೊಂದ್ ಸ್ವಲ್ಪ ತಿಕ್ರಿ ಸ್ವಲ್ಪ.
ಇನ್ನೊಂದು ಸ್ವಲ್ಪ ಬರೋ ಮನೆ.
ಆದ್ರೂ ಮಣ್ಣೆ ಆದ್ರಿ.
ಸ್ವಲ್ಪ ಹಿಂಗೆ ಮಾತು.
ಕಲಬುರಗಿ ಜಿಲ್ಲೆಯಾದ್ಯಂತ ಏನು ಸಮೃದ್ಧಿ ಮತ್ತು ಶ್ರವಣಿ ಅಂತೇಳಿ ಏನು ಎರಡು ಗೊಬ್ಬರವ, ಅವು ಡೂಪ್ಲಿಕೇಟ್, ಮೇಲ್ನೋಟಕ್ಕೆ ಡೂಪ್ಲಿಕೇಟ್ ಕಾಣ್ಲತ್ತವ. ದಯ ಹಾಗಾಗಿ ನಾವು ಕೃಷಿ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಿದ್ದೇವೆ. ಇವೆರಡೂ ಗೊಬ್ಬರ ಏನವ ಡೂಪ್ಲಿಕೇಟ್ ಅವ ರೀ, ಮಣ್ಣೇ ಅದ, ಮಣ್ಣು ಫುಲ್ ಮಣ್ಣು ಅದ. ಅದಕ್ಕೆ ಪರಿಶೀಲನೆ ಮಾಡಿ ವರದಿ ತಗೋರಿ ಅಂತ ಅಂತ ಅವರಿಗೆ ಮನವಿ ಮಾಡಿದ್ದೇವೆ. ಇಲ್ಲಿವರೆಗೂ ಅದು ಯಾವುದೇ ರೀತಿ ಪ್ರಕ್ರಿ ಪ್ರಕ್ರಿಯೆ ಬಂದಿಲ್ಲ, ಪ್ರತಿಕ್ರಿಯೆ ಬಂದಿಲ್ಲ. ಹಾಗಾಗಿ ಮಾನ್ಯ ಕೃಷಿ ಅಧಿಕಾರಿಗಳು ಇವು ಎರಡೂ ಕಂಪ್ನಿಗಳು ಎಲ್ಲೆಲ್ಲಿ ತಯಾರಾಗ್ತಾವ ಅವ್ರ ಮ್ಯಾಲೆ ಕಡಿವಾಣ ಹಾಕಬೇಕು. ಡೂಪ್ಲಿಕೇಟ್ ಇದ್ರೆ ಅವ್ರ ಲೈಸೆನ್ಸ್ ರದ್ದು ಮಾಡಬೇಕು, ಅವ್ರ ಮ್ಯಾಲೆ ಕ್ರಿಮಿನಲ್ ಕೇಸ್ ಮಾಡ್ಬೇಕಂತೇಳಿ ಈ ನಿಮ್ಮ ಮುಖಾಂತರ ಮನವಿ ಮಾಡ್ಕೊತೇವೆ. ಶಿವರಾಜ್ ಪಾಟೀಲ್ ಗೊಣಗಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕಲಬುರಗಿ.
ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಯಡ್ರಾಮಿ ಮತ್ತು ಜೇವರ್ಗಿ, ಅಫ್ಜಲ್ಪುರ್, ಆಳಂದ್, ಕಲಬುರಗಿ ಇವತ್ತೇನು ಒಂದು ಕಲಬೆರಕೆ ರಸಗೊಬ್ಬರ ಮತ್ತು ಕಲಬೆರಕೆ ಬಯೋ ಕಂಪ್ನಿ ಎಣ್ಣೆ ಏನು ಕಲಬುರಗಿ ಕಾಲಿಟ್ಟದ, ಇದ್ರ ಬಗ್ಗೆ ಹಲವಾರು ಬಾರಿ ನಾವು ಕೃಷಿ ಅಧಿಕಾರಿಗಳಿಗೆ ಮನವಿ ಮಾಡಿದೆವು. ಇವತ್ತು ಅದು ಶಾಂಪಲ್ ಡ್ರಾ ಮಾಡಿರಿ, ಕಲ್ ಕಲಬುರಗಿಯಿಂದ ಕಳಪೆ ರಸಗೊಬ್ಬರ ಬರ್ಲಾತದ ಅಂತ ನಾವು ವಿನಂತಿ ಮಾಡಿದ್ರು ಕೂಡ ಈ ಸೀಸನ್ ಮುಗಿಲಾಕ ಬಂತು ಹೊರತಾಗಿ ಅವರೇನು ಇವತ್ತು ಶಾಂಪಲ್ ಡ್ರಾ ಮಾಡೋದಾಗಲಿ, ಒಂದು ರೈಡ್ ಮಾಡೋದಾಗಲಿ, ಇವತ್ತು ನೆಪ ಮಾತ್ರ ಸುಮ್ಮನೆ ವಿಸಿಟ್ ಕೊಟ್ಟು ಫೋಟೋ ಪೇಪರ್ ಟೈಗರ್ ಆಗಿ ಕೆಲಸ ಮಾಡ್ಲತ್ತಾರ ಈ ಕಲಬುರಗಿ ಕೃಷಿ ಅಧಿಕಾರಿಗಳು. ಇವತ್ತೇನು ನಾವು ಇವತ್ತು ಉಸ್ತುವಾರಿ ಸಚಿವರಿಗೆ ವಿನಂತಿ ಮಾಡ್ಕೋತೀವಿ, ಸ್ವಲ್ಪ ಕಣ್ತೆರೆದು ನಮ್ಮ ಕಡೆ ನೋಡ್ರಿ, ರೈತರ ಕಡೆ. ಇವತ್ತು ಕಲಬೆರಕೆ ಇವತ್ತು ಹನ್ನೆರಡು ನೂರ ಐವತ್ತು ರೂಪಾಯಿ ಕೊಟ್ಟು ಮಣ್ಣಿಗೆ ಒಯ್ದು ಮಣ್ಣೆ ಹಾಕ್ಲಕತ್ತೀವಿ ಹೊರತಾಗಿ ನಮ್ಮ ಬೆಳೆಗೆ ಇವತ್ತು ಕೆಮಿಕಲ್ ಹಾಕಲಾಗಿವಿ. ಅದಕ್ಕೆ ರೈತರ ಕಡೆ ಇವತ್ತು ಇಬ್ಬರು ಸಚಿವರ ನಮ್ಮಲ್ಲಿ, ಶರಣ ಪ್ರಕಾಶ್ ಪಾಟೀಲ್ ಅವರು ಮತ್ತೇನದ ಪ್ರಿಯಾಂಕ್ ಖರ್ಗೆ ಅವರು, ಐದಾರು ಮಂದಿ ಎಮ್ ಶಾಸಕರಿದ್ದರು ಎಲ್ಲ ಪಕ್ಷದವರು. ನೀವು ಇವತ್ತು ಐದಾರು ಮಂದಿ ಶಾಸಕರಿಗೆ ನೀವು ಸಚಿವರಿಗೆ ವಿನಂತಿ ಮಾಡ್ಕೋತೀನಿ, ಇವತ್ತು ನಿಮಗೆ ರೈತರು ನಿಂತು ಇವತ್ತು ನೀವು ಏನು ಇದು ಊಟ ಮಾಡ್ಲಕತ್ತೀರಿ, ಆ ಊಟಕ್ಕನ ಬೆಲೆ ಕೊಟ್ಟರೆ ನಮ್ಮ ಕಡೆ ನೋಡ್ರಿ. ಇಲ್ಲಪ್ಪ ಅಂತಂದ್ರೆ ಇವತ್ತು ನಾವೇ ಬೆಳಿಲಿಲ್ಲ ಅಂತಂದ್ರೆ ನೀವು ಊಟ ಏನು ಮಾಡ್ತೀರಿ? ಏನೂ ಮಾಡಲ್ಲ. ರೈತರ ಕಡೆ ನೋಡ್ರಿ, ಇದೇನು ಆಗ್ಯದ, ಇದು ಭ್ರಷ್ಟಾಚಾರ. ಅದಕ್ಕೆ ನೇರ ಇವು ಕೃಷಿ ಅಧಿಕಾರಿಗಳು ಶಾಮೀಲಾರ ಇದ್ರಾಗ, ಆ ಅಧಿಕಾರಿಗಳು ಸಸ್ಪೆಂಡ್ ಮಾಡಿರಿ. ಇವೇನು ಇವತ್ತು ಡೂಪ್ಲಿಕೇಟ್ ತಯಾರಿ ಮಾಡತ್ತಾರ ಅವ್ರಿಗೆ ಸೀಜ್ ಮಾಡಿ ಇವತ್ತು ಆಗ್ರೋ ಆಗ್ರೋದವ್ರಿಗೂ ಅವ್ರಿಗೆ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಇವತ್ತು ರೈತರಿಗೆ ನ್ಯಾಯ ಕೊಡಿಸ್ಬೇಕಂತ ನಾವು ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ವಿನಂತಿ ಮಾಡ್ಕೊಳತ್ತೀವಿ.